ಸುಪ್ರೀಂ ಕೋರ್ಟಿನಲ್ಲಿ ಕಲಾಪ ನಡೆಯುತ್ತಿರುವ ವೇಳೆ ವಕೀಲನೊಬ್ಬ ಮುಖ್ಯ ನ್ಯಾಯಮೂರ್ತಿಗಳಾದ ಬಿಎಸ್ ಗವಾಯಿ ಅವರ ಮೇಲೆ ಶೂ ಎಸೆದಿರುವುದನ್ನು ಖಂಡಿಸಿ ದಲಿತ ಸಂಘರ್ಷ ಸಮಿತಿ ರಾಷ್ಟ್ರೀಯ ಹೆದ್ದಾರಿ 766 ಮೈಸೂರು ಮತ್ತು ಊಟಿ ರಸ್ತೆ ತಡೆದು ಹುಲ್ಲಹಳ್ಳಿ ವೃತ್ತದ ಬಳಿ ಪ್ರತಿಭಟನೆ ಮಾಡಿದರು. ಪ್ರತಿಭಟನಾಕಾರರು ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಮೇಲಿನ ದಾಳಿ ದೇಶದ ಸಂವಿಧಾನಕ್ಕೆ ಮಾಡಿದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮಾಡಿರುವ ಅಪಮಾನವಾಗಿದೆ ಎಂದು ಅವರು ಕಿಡಿಕಾರಿದರು.
ಅವರ ಮೇಲೆ ಕಲಾಪದ ಸಂದರ್ಭದಲ್ಲಿ ಸನಾತನವಾದಿ, ರಾಷ್ಟ್ರದ್ರೋಹಿ, ಸಂವಿಧಾನ ವಿರೋಧಿ, ಜಾತಿವಾದಿ ವಕೀಲರೊಬ್ಬರು ರಾಕೇಶ್ ಕಿಶೋರ್ ಎಂಬತಕ್ಕಂಥವನು ಶೂನ ಎಸೆಯೋದ್ರ ಮೂಲಕ ದೇಶದ ಸಂವಿಧಾನಕ್ಕೆ ಮತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಈ ಕೂಡಲೇ ಇಂತಹ ಜಾತಿವಾದಿ, ಸನಾತನವಾದಿ, ವಿಕೃತ ಮನಸ್ಸಿನ ಕಿಶೋರ್ ರಾಕೇಶ್ ಎಂಬತಕ್ಕಂಥ ವಕೀಲನ್ನ ಖಂಡಿಸಿ ಇವತ್ತು ನಾವು ನಂಜನಗೂಡಿನ ಹುಲ್ಲಳ್ಳಿ ವೃತ್ತದಲ್ಲಿ ಸಾಂಕೇತಿಕವಾಗಿ ರಸ್ತೆಯನ್ನು ತಡೆದು ನಮ್ಮ ಆಕ್ರೋಶವನ್ನ ಹೊರಹಾಕಿ ಮಾನ್ಯ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಒಂದು ತಲೆಬಾಗುವಂತ ಒಂದು ಕೆಲಸವನ್ನ ಮಾಡಿದ್ದಾನೆ ಇವ. ಇಂಥ ವ್ಯಕ್ತಿಯನ್ನ ನಮ್ಮ ದೇಶದಿಂದ ಗಡೀಪಾರ್ ಮಾಡಬೇಕು. ಜೊತೆಗೆ ಅವನಿಗೆ ಕಾನೂನಿನ ಏನು ಒಂದು ಶಿಕ್ಷೆ ಕಠಿಣವಾಗಿ ಹಾಕ್ಬೇಕು. ಹಂಗಾಗಿ ಈ ನಮ್ಮ ಒಂದು ಸಂಘಟನೆಯ ಮುಖಾಂತರ ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ತಹಸೀಲ್ದಾರ್ ಅವರ ಸಾಹೇಬ್ರ ಕಡೆಯಿಂದ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ವಿಕೃತ ಮನಸ್ಸಿನ ವಕೀಲರನ್ನು ದೇಶದಿಂದ ಗಡೀಪಾರು ಮಾಡಬೇಕು. ಕಳೆದ 75 ವರ್ಷಗಳಿಂದ ಶೋಷಿತ ಸಮುದಾಯಗಳನ್ನು ಅಧಿಕಾರ ಸ್ಥಾನದಿಂದ ದೂರ ಇಡುವ ಮನಸ್ಥಿತಿಯಿಂದ ಸನಾತನವಾದಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಕೃತ್ಯಗಳು ಎಸಗುತ್ತಾ ಬಂದಿದ್ದಾರೆ. ಕಿಡಿಗೇಡಿ ವಕೀಲನ ಕೃತ್ಯ ಕೇವಲ ವ್ಯಕ್ತಿಯ ಮೇಲಿನ ದಾಳಿಯಲ್ಲ, ಅದು ಸಂವಿಧಾನದ ಮೇಲೆ ಮಾಡಿರುವ ದಾಳಿಯಾಗಿದ್ದು, ಉನ್ನತ ಹುದ್ದೆಯಲ್ಲಿರುವವರ ಮೇಲೆ ಈ ರೀತಿ ದಾಳಿಯಾದರೆ ಸಾಮಾನ್ಯ ಜನರ ಗತಿ ಏನು ಎಂಬ ಪ್ರಶ್ನೆ ಮೂಡುತ್ತಿದೆ ಎಂದರು. ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳ ನಂತರವೂ ಮನುವಾದಿಗಳ ಮನಸ್ಸಿನಲ್ಲಿ ಜಾತಿ ಬೇರೂರಿದೆ ಎನ್ನುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಜಾತಿ ಧರ್ಮದ ಹೆಸರಿನಲ್ಲಿ ಸಮಾಜ ಒಡೆದು ಪರಸ್ಪರ ದ್ವೇಷ ಮತ್ತು ಅಸಹನೆ ಬಿತ್ತುತ್ತಿರುವ ಮನುವಾದಿ ವಕೀಲರನ್ನು ಕೂಡಲೇ ಬಂಧಿಸಿ ಭಾರತದಿಂದ ಗಡಿಪಾರು ಮಾಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ನಂತರ ತಾಲೂಕು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. Kumar, CTV news, Nanjangud.